ಡ್ರಗ್ಸ್ ಪಿಡುಗುವಿನಿಂದ ವಿದ್ಯಾರ್ಥಿಗಳನ್ನ ಜಾಗೃತಗೊಳಿಸಲು ಪೊಲೀಸರು ನಾಟಕ ಪ್ರದರ್ಶನದ ಮೂಲಕ ಎಚ್ಚರಿಸುವ ಪ್ರಯತ್ನ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಡ್ರಗ್ಸ್ ಎಂಬ ಮಾದಕ ವಸ್ತುವಿನಿಂದ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡಿದ್ದಾರೆ. ಇನ್ನು ಡ್ರಗ್ಸ್ ಪಿಡುಗು ವಿದ್ಯಾರ್ಥಿಗಳ ಭವಿಷ್ಯವನ್ನ ಹೇಗೆ ಹಾಳು ಮಾಡುತ್ತದೆ ಮತ್ತು ಅದರಿಂದ ಹೇಗೆ ವಿದ್ಯಾರ್ಥಿಗಳು ಪೊಲೀಸ್ ಇಲಾಖೆ ಜೊತೆ ಸೇರಿ ಸಮಾಜವನ್ನ ಸರಿದಾರಿಗೆ ತರಬಹುದು ಎಂಬುದನ್ನ ವೇಣೂರು ಹಾಗೂ ಪುಂಜಾಲಕಟ್ಟೆ ಪೊಲೀಸರು ನಾಟಕ ಪ್ರದರ್ಶನದ ಮೂಲಕ ಎಚ್ಚರಿಸುವ ಪ್ರಯತ್ನ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಅಧಿಕಾರಿಗಳು ತಾವೇ ಸ್ವತಃ ನಾಟಕ ರಚಿಸಿ, ನಿರ್ದೇಶಿಸಿ, ಅಭಿನಯದ ಮೂಲಕ ವಿದ್ಯಾರ್ಥಿಗಳನ್ನ ಎಚ್ಚರಿಸುವ ಪ್ರಯತ್ನವನ್ನ ಈ ನಾಟಕದ ಮೂಲಕ ಪ್ರದರ್ಶನ ಮಾಡಿದ್ದಾರೆ. ಸದ್ಯ ಪೊಲೀಸರ ಈ ಸಾಮಾಜಿಕ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ.
ಬೇಗ ನಿನ್ನ ಬರ್ತ್ಡೇ ಕಂಚು ಕರ್ಪೆ ಬೇಕಾ? ಕೊರ್ಪೆ. ಒಮೇರ.
ಇಜ್ಜಿ. ನಮ್ಮ ಗಿರಾಕೆಲ್ಲ ಕಾಸು ಕೇಂಡ ನಮ್ಮ ಮಾಲ್ ಸೇಲ ಪೂಜಿ ದನಿ ಕಾಸು ಸೈತ್ ಪೋಡಂಚಿ ಆಂಡ ನಮ್ಮಡ ಏನ್ ವಿಶ್ವಾಸ ಇಲ್ಲರಾ, ನಮ್ಮಡ ಏನ್ ಎಡ್ಡಲ್ಲರಾ, ಅಕ್ಲೇನು ನಂಬರ ಪೂಜಿ. ಅಕ್ಲೇ ಪೊಲೀಸ್ ತಕಲ ಪತ್ರ ಪಡೆದ್ರೆ ಕಂಡ್ರ ಗುಡ್ಡಿಲ್ಲ.
ಈ ಗಂಗುನ ವಿಷಯ ಗೊತ್ತುಡದಕ್ಕೆ ನಮ್ಮ ಈ ಬಿಸ್ನೆಸ್ ಸೀಕ್ರೆಟ್ ಏರೆಗಳ ಗೊತ್ತಾರ ಬಲ್ಲೆ.
ಕಾಲೇಜ್ ಹೋಗೋ ಸ್ಟೂಡೆಂಟ್ಸ್ ಏನೋ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಯಾರೇ ಯಾರೋ ಪಬ್ಲಿಕ್ ಬರ್ತಾ ಇದ್ದಾರೆ, ಕೆಎಲ್ ಗಾಡಿಯಲ್ಲಿ ಕಾರಲ್ಲೆಲ್ಲ ಬರ್ತಾರೆ ಸ್ಟೂಡೆಂಟ್ಸ್, ಆ ಕಾರಲ್ಲೆಲ್ಲ ಸಂಜೆ ಹೊತ್ತಿಗೆ ಹೋಗ್ತಾರೆ. ಸುಮ್ಮನೆ ಆ ಕಾರಲ್ಲಿ ರಾತ್ರಿ ವೇಳೆಲ್ಲ ಕೂತ್ಕೊಂಡು ಏನೋ ಸೇರ್ತಾ ಇದ್ದಾರೆ ಅಂತ ಮಾಹಿತಿ.
ಅಂದ್ಯ ನಾನೊಂಜಿ ಕಲಾವಿದ ಅದು ಈ ನಮ್ಮನೆ ಮತ ದುರ್ಬಿದ್ದಿತ್ತಂದ ಜನಕ್ಕೂ ತೂಪುನ ದೃಷ್ಟಿ ಒಂತೆ ಬೇತೆ ಹಾವ್ಯ ಸರಿ. ಎಂಕಿ ಒಂಜಿ ದುರ್ಬುದ್ಧಿ ಇತ್ತು ನಡ್ದಾರತ್ತ ನಿಕುಲ್ ಮತ್ತೆ ಇಂಚ ಪನ್ಪುನಿ ಸತ್ಯಯ. ವಿಧ ವಿಧವಾಯಿನ ಕಲೆ ಏರು ಅರೆತು ಬರ್ದು ಒಂಜಿ ವಿಚಾರ ಜನಕ್ಕೆ ಮನ ಮುಟ್ಟುಲೇಕ ತೊಜ್ಬ ತಾಯೇ ಕಲಾವಿದೆ. ಏತ್ ಕಲ್ತನ್ನಲ್ಲ IAS, IPS, IFS ಅಧಿಕಾರಿ ಅವಳಿ ವಾ ಸ್ನಾತಕೋತ್ತರ ಶಾಲೆಡ್ಲ ಕಲೆತ್ತ ಬಗ್ಗೆ ಪಾಠ ಇದೆಯಾ?
ಬಲಿಕ್ ಬೂರ್ನಿ ಯಾನಂದೇನ್ಯನ ಇಚ್ಚಿಂಬೆ ಬಲಿಕ್ ಬೂರ್ನಿ ಯಾನತ್ತು ಈ ತುಲಾ ಮುಲ್ಪ ಏತ್ ಪೊಣುಲು ತುಲಾ ಎನ್ನಲಕ್ಕನೆ ಅಕಲ್ಲ ಎಲ್ಲ ಡ್ರಗ್ಸ್ ಚಟಕ್ಕೆ ಪೂರಿಯರ ಬಲ್ಯತ. ಇದಕ್ಕೋಸ್ಕರನೇ ಉನ್ನ ಇಂಕಲ್ ಮಾತ ಸೇರ್ದು ಮಂತನ ನಾಟಕ ಬೇವುದು ನಾಟಕ.
ಸರ್ ಸರ್.
ಕೊರು ನಿನ್ನ ಮುಖವಾಡ ಸಮಾಜ ಸೇವೆಗೆ ಬಂದ್ಬಿಡು ಅಂಚಿನ ನಿನ್ನ ಮುಖವಾಡ ಇನಿಕ್ ಕಳಚಿದ ಬೂರ್ಂಡು. ಈ ಆದ ಮಾಲ್ ಕೊರ್ಪಣ ಅದು ಎಂಗಲ ಪೊಲೀಸ್ ಸೇವೆನ ತೋಜೋಡ.
ಸರ್.
ನೋಡಿ ಲಾಟಿ.
ಸರ್, ಮಾಲ್ ಸರ್, ಮಾಲ್ ಮಾಲ್ ಸರ್.
ಈ ಆದ ಕೊರ್ಪಣ ಕೊರು.
Mall sir, mall.
Check ಮಾಡಿ ಅವನ್ನ.
ವ್ಯಸನದಿಂದ ಜಾಗೃತಿ ಮೂಡಿಸುವಂಥ ಒಂದು ಪರಿಕಲ್ಪನೆ ಇಟ್ಟುಕೊಂಡು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇರುವಂತಹ ನಮ್ಮ ಪೊಲೀಸ್ ಮಿತ್ರರಾದಂತಹ ಹರೀಶ್ ನಾಯ್ಕರು ಒಂದು ಕಿರು ನಾಟಕ, ಒಂದು ಮುಕ್ಕಾಲು ಗಂಟೆ ಸಮಯಕ್ಕೆ ಸೀಮಿತಪಡಿಸಿಕೊಂಡು ಒಂದು ಕಿರು ನಾಟಕವನ್ನು ರಚನೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಹೆಸರು ನಾವು ಇಟ್ಕೊಂಡಿದ್ದೇವೆ, ಬದುಕದ ಸಾದಿ ತತ್ತಂಡ ಅನ್ನುವಂಥ ಹೆಸರನ್ನು ಇಟ್ಕೊಂಡಿದ್ದೇವೆ. ಅದನ್ನು ಒಂದು ಎರಡು NSS ಕ್ಯಾಂಪ್ಗಳು, ಮೊನ್ನೆ ಆಳ್ವಾಸ್ನವರ NSS camp, ಅದಕ್ಕಿಂತ ಮುಂಚೆ SVSನವರ NSS ಕ್ಯಾಂಪ್ನಲ್ಲಿ ಶೋ ಕೊಟ್ಟಿದ್ದೇವೆ. ಸಾರ್ವಜನಿಕರಿಂದ ಅತ್ಯಂತ ಹೆಚ್ಚಿನ ಮೆಚ್ಚುಗೆ ಮತ್ತು ಪ್ರಶಂಸೆ ಕೂಡ ಬಂದಿದೆ.
ಇವತ್ತಿನ ಈ ವಿದ್ಯಮಾನದಲ್ಲಿ ಈ ಮಕ್ಕಳು ಗಾಂಜಾ ಡ್ರಗ್ಸ್ಗೆ ಎಡಿಕ್ಟ್ ಆಗಿ ತುಂಬ ಮನೆಯ ಪರಿಸ್ಥಿತಿ ಅಧೋಗತಿಗೆ ಬಂದಿದೆ. ಹಾಗಾಗಿ ನಾವು ಬರೀ ಮಕ್ಕಳಿಗೆ ಬಾಯಿ ಮಾತಿನಲ್ಲಿ ಹೋಗಿ ಸ್ಪೀಚ್ ಮಾಡಿದರೆ ಅದು ಮುಟ್ಟುವುದಿಲ್ಲ. ಅದನ್ನು ನಾವೊಂದು ನಾಟಕದ ರೂಪದಲ್ಲಿ ಮಾಡಿ ಅವರಿಗೆ ತಿಳುವಳಿಕೆ ಕೊಟ್ಟರೆ ಒಂದು 10ರಲ್ಲಿ ಒಂದು 8 ಮಕ್ಕಳಾದರೂ ಸುಧಾರಬಹುದು ಅನ್ನುವಂಥ ಒಂದು ದೃಷ್ಟಿಯಿಂದ ಒಂದು ಬದುಕದ ಸಾದಿ ತತ್ತಂಡ, ಅಂದರೆ ಬದುಕಿನ ದಾರಿ ತಪ್ಪಿದ್ರೆ ಏನಾಗಬಹುದು ಅನ್ನುವಂಥ ಒಂದು ಸ್ಕಿಟ್ಟನ್ನು ಇಟ್ಕೊಂಡು.